ನಮ್ಮ ಬಳ್ಳಾರಿಯಲ್ಲಿ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಸುಮಾರು ಅದ್ಭುತವಾಗಿ ನಡೀತಾ ಇದೆ. ರಾಜ್ಯ ಸರ್ಕಾರದ ಕಡೆಯಿಂದ ಒಂದು ಐವತ್ತು ಕೋಟಿ ಹಣ ಬಿಡುಗಡೆ ಆದರೆ ಆಸ್ಪತ್ರೆ ಪೂರ್ತಿ ಆಗಿಬಿಡುತ್ತೆ. ಆ ಒಂದು ಕೆಲಸ ಮಾಡಬೇಕು. ಜೊತೆಗೆ ಇವತ್ತು ನೋಡಿ, ಬೆಳಗಾವಿಯಲ್ಲಿ ಸುವರ್ಣಸೌಧ ನಿರ್ಮಾಣ ಆಗಿದೆ, ಹುಬ್ಬಳ್ಳಿ ಧಾರವಾಡದಲ್ಲಿ ಹೈಕೋರ್ಟ್ ನಿರ್ಮಾಣ ಆಗಿದೆ. ಬಳ್ಳಾರಿಯಲ್ಲಿ ಸುಮಾರು ಇಪ್ಪತ್ತು ಎಕರೆ ಜಮೀನಲ್ಲಿ ಇಂಟರ್ನ್ಯಾಷನಲ್ ಸ್ಟೇಡಿಯಂ ಕಟ್ಟಲಿಕ್ಕೆ ಈ ಹಿಂದೆ ಜಿಂದಾಲ್ ಸಂಸ್ಥೆಯವರು ಮುಂದಕ್ಕೆ ಬಂದು ಸರ್ಕಾರಕ್ಕೆ ಲೆಟರ್ ಕೊಟ್ಟಿದ್ರು, ಒ ಪಿ ಜಿಂದಾಲ್ ಸ್ಟೇಡಿಯಂ ಅಂತೇಳಿ ನಾವು ಮಾಡ್ತೀವಿ ಅಂತೇಳಿ. ಅದಾದಮೇಲೆ ನನ್ನ ಸಮಸ್ಯೆಗಳಲ್ಲಿ ನಾನು ಬಿದ್ದು ಅಧಿಕಾರ ಕಳ್ಕೊಂಡಿದ ನಂತರ ಅವರು ಕೂಡ ಹಿಂದೇಟು ಹಾಕಿದ್ರು. ಇವತ್ತಿಗೂ ಕೂಡ ಯಾರೇ ಕೂಡ ಸರ್ಕಾರದ ಕಡೆಯಿಂದ ಆ ಸ್ಟೇಡಿಯಂ ಮಾಡುವಂಥ ಒಂದು ಪ್ರಯತ್ನ ಮಾಡಲಿಲ್ಲ. ಆದರೆ ಕಳೆದ ಸರ್ಕಾರದಲ್ಲಿ ಈ ಹಿಂದಿನ ಮುಖ್ಯಮಂತ್ರಿಗಳ ಹತ್ರ ನಾನು ಮಾತಾಡಿದಾಗ ಸ್ಟೇಡಿಯಂಗೆ ಕ್ಯಾಬಿನೆಟ್ ಎಲ್ಲ ಅಪ್ರೂವಲ್ ಕೊಟ್ಟಿದ್ದಾರೆ ಮತ್ತು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಬೋರ್ಡ್ ಅವರು ಸ್ಟೇಡಿಯಂ ಕಟ್ಟಲಿಕ್ಕೆ ಮುಂದಕ್ಕೆ ಬಂದಿದ್ದಾರೆ. ಆ ಪ್ರಾಸೆಸ್ ಆಗ್ತಾ ಇಲ್ಲ. ಇವತ್ತು ಇನ್ನೊಬ್ಬ ನನ್ನ ಸಹೋದರ ನಾಗೇಂದ್ರ ಅವರು ಇಲ್ಲ, ಅವ್ರು ಇದ್ದಿದ್ರೆ ಅದಕ್ಕೂ ಅವ್ರು ಹೇಳಬೇಕಾಗಿತ್ತು. ಸ್ಟೇಡಿಯಂ ಅಂತೂ ಅದ್ಭುತವಾಗಿ ಕಟ್ಬಿಟ್ರೆ ಬಳ್ಳಾರಿಯಲ್ಲಿ ಏನಂತಂದ್ರೆ, ತಾವು ಬಳ್ಳಾರಿ, ರಾಯಚೂರು, ಕೊಪ್ಪಳ ನಮ್ಮ ಭಾಗದಲ್ಲಿ ಮಳೆ ಕಡಿಮೆ. ಇವತ್ತು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ಕ್ರಿಕೆಟ್ ಒಂದು ಗೇಮ್ಸ್ ಆಗುವಂಥ ಒಂದು ಸಿಚುವೇಶನ್ ಅಲ್ಲಿ ಆಗುತ್ತೆ. ಈ ಹಿಂದೆ ನಾನು ಒಲಿಂಪಿಕ್ ಲೆವೆಲ್ ಸ್ವಿಮ್ಮಿಂಗ್ ಪೂಲ್ ಕಟ್ಟಿದ್ದೀನಿ, ಸಾಕಷ್ಟು ಫುಟ್ಬಾಲ್ ಸ್ಟೇಡಿಯಂಗಳನ್ನ ಕಟ್ಟಿದ್ದೀವಿ. ಒಂದು ಕ್ರಿಕೆಟ್ ಸ್ಟೇಡಿಯಂ ಆಗ್ಬಿಟ್ರೆ ಕಂಪ್ಲೀಟ್ ಇಡೀ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಒಂದು ಅದ್ಭುತವಾಗಿ ಎಲ್ಲ ಕಡೆ ಕೂಡ ಒಂದು ಅಭಿವೃದ್ಧಿ ಅನ್ನೋದು ಸ್ಪ್ರೆಡ್ ಆದಂಗೆ ಆಗುತ್ತೆ ಅಧ್ಯಕ್ಷರೇ.